ಆಳುವವರು ಸರಿ ಇದ್ದರೆ ಇಲಾಖೆಯ ಜವಾಬ್ದಾರಿಯನ್ನು ಹೊಂದಿರುವಂಥವ್ರು ಕೂಡ ಸರಿಯಾಗಿ ಕೆಲಸ ಮಾಡ್ತಾರೆ. ಆಳುವವರೇ ಮುಸಲ್ಮಾನರ ಓಲೈಕೆಗೆ ನಿಂತಾಗ ಅದು ಪೊಲೀಸ್ ಇಲಾಖೆ ಇರ್ಬೋದು ಅಥವಾ ಇನ್ಯಾವುದೇ ಇಲಾಖೆ ಇರ್ಬೋದು, ಆಳುವವರ ಹಣತೆಗೆ ಅನುಗುಣವಾಗಿ ಅವ್ರು ನಡ್ಕೊಳ್ಳೇಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಹಾಗಾಗಿ ನಾನು ಪೊಲೀಸ್ ಇಲಾಖೆಯನ್ನು ದೂರಲ್ಲ, ಆಳುವ ಸಿದ್ದರಾಮಯ್ಯನವರೇ ತಾಲಿಬಾನಿ ಸರ್ಕಾರವನ್ನು ನಡೆಸ್ತಾ ಇರಬೇಕಾದ್ರೆ ಪೊಲೀಸ್ ಇಲಾಖೆ ಸಿದ್ದರಾಮಯ್ಯನವರ ಹಣತೆಗೆ ಅವರ ಮನಸ್ಸಿಗೆ ವಿರುದ್ಧವಾಗಿ ನಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅದೇ ಘಟನೆ ನಾಗಮಂಗಲದಲ್ಲಿ ಮೊನ್ನೆ ನಡೆದಿದೆ.
ಅಲ್ಲ, ಅಮಾಯಕರ ಬಂಧನ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ ಸರ್? ಯಾಕೆಂದ್ರೆ ಆ ಥರದ ಆರೋಪಗಳು ಕೂಡ ಮಾಡ್ತಾ ಇದ್ದಾರೆ
ಪ್ರೊವೊಕೇಶನ್ನು ಬಂದಿದ್ದು ಮುಸಲ್ಮಾನರ ಕಡೆಯಿಂದ. ಅದು ನಮ್ಮ ಗಣೇಶೋತ್ಸವದ ಮೇಲೆ ಮೆರವಣಿಗೆ ಮೇಲೆ ಕಲ್ಲು ಬಿಸಾಡಿರೋರು, ಚಪ್ಪಲಿ ಬಿಸಾಡಿರುವಂಥವ್ರು, ಪೆಟ್ರೋಲ್ ಬಾಂಬ್ ಹಾಕಿರೋರು ಮುಸಲ್ಮಾನರು. ಹಾಗೆ ಚಿತಾವಣೆ ಕೊಟ್ಟಿರೋರು, ಅವು ಪ್ರಚೋದಿಸಿರೋರು ಅವರಾಗಿರೋದ್ರಿಂದ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕೇ ಹೊರತು ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಹಿಂದೂಗಳ ಮೇಲೆ ಕೇಸ್ ಹಾಕುವಂಥದ್ದು, ಅವ್ರ ಅವ್ರಿಗೆ ಹಿಂಸೆ ಕೊಡುವಂಥದ್ದು ಮಾಡ್ತು ಅಂತಂದರೆ ನಾವು ಸ್ಟೇಷನಿಗೂ ಬರ್ತೀವಿ, ಜೈಲಿಗೆ ಹಾಕಿದ್ರೆ ಜೈಲ್ ಹತ್ರಕ್ಕೂ ಕೂಡ ನಾವು ಬರ್ತೀವಿ.
ಗೃಹ ಸಚಿವರು ಇದುವರೆಗೂ ಸಹ ಸ್ಥಳಕ್ಕೆ ಹೋಗಿಲ್ಲ ಅಥವಾ ಸಿದ್ದರಾಮಯ್ಯ ಅವರು ಸಹ ಹೋಗುವಂತ ಪ್ರಯತ್ನಗಳು ಮಾಡ್ತಾ ಇಲ್ಲ. ಬೇರೆ ಬೇರೆ ಭಾಗಗಳಿಗಾದ್ರೆ ಬೇಗ ಹೋಗ್ತಾರೆ, ಈಗ ಯಾಕೆ ಹೋಗ್ತಾ ಇಲ್ಲ ನಾಗಮಂಗಲಕ್ಕೆ ಅಂತ?
ನಿನ್ನೆನೇ ಹೇಳಿದೆ, ಅದನ್ನು ಬಿಟ್ಬಿಡಿ.
ಸರ್. ಈಗ ಪ್ರಮುಖವಾಗಿ ಅಂದ್ರೆ ಒಂದು ಗಣೇಶ ಮೆರವಣಿಗೆಯನ್ನು ಕೂಡ ಸಹಿಸ್ಕೊಳಕ್ ಆಗದಿರೋದು, ಯಾಕಂದ್ರೆ ಈಗ ರಾಜ್ಯದ ಬೇರೆ ಬೇರೆ ಕಡೆಯಲ್ಲೂ ಕೂಡ ಈಗ ಮೆರವಣಿಗೆಗಳು ಕೂಡ ಇದಾವೆ ಈಗ.
ನಾನು ನಾನು ನಿನ್ನೆನೂ ಕೂಡ ಸ್ಪಷ್ಟವಾಗಿ ಹೇಳಿದ್ದೀನಿ, ಸಿದ್ದರಾಮಯ್ಯನವರು ಗೃಹ ಸಚಿವರು ತಕ್ಷಣಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನು ಪುಂಡ ಮುಸಲ್ಮಾನರ ಮೇಲೆ ತೆಗೆದುಕೊಳ್ಳಿಲ್ಲ ಅಂದರೆ ಚಿತ್ರದುರ್ಗದಲ್ಲಿ ಲಕ್ಷಾಂತರ ಸೇರುವ ಜನ ಸೇರುವಂತಹ ಶೋಭಾಯಾತ್ರೆ ನಡೆಯುತ್ತೆ, ದಾವಣಗೆರೆಯಲ್ಲಿ ನಡೆಯುತ್ತೆ, ಶಿವಮೊಗ್ಗದಲ್ಲಿ ನಡೆಯುತ್ತೆ, ಹದಿನೈದನೇ ತಾರೀಕು ಮಾಗಡಿನಲ್ಲಿದೆ, ಹದಿನಾಲ್ಕನೇ ತಾರೀಕು ಚಿಕ್ಕಬಳ್ಳಾಪುರದಲ್ಲಿದೆ, ಶಾಪುರದಲ್ಲಿದೆ. ಇಡೀ ಉತ್ತರ ಕರ್ನಾಟಕದಲ್ಲಿ ಬಹಳ ಅದ್ಧೂರಿಯಾಗಿ ಗಣೇಶೋತ್ಸವನ ಮಾಡ್ತಾರೆ. ನಿಮ್ಮ ನೀವು ಪೊಲೀಸ್ ಇಲಾಖೆ ಮುಖಾಂತರವಾಗಿ ಹಿಂದೂಗಳಿಗೆ ಮುಸಲ್ಮಾನರ ಪೆಟ್ರೋಲ್ ಬಾಂಬು, ತಲವಾರು, ಕಲ್ಲು ಇವುಗಳಿಂದ ರಕ್ಷಣೆ ಕೊಡಲಿಲ್ಲ ಅಂತಂದರೆ ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೆ ಗಣೇಶೋತ್ಸವ ಮೆರವಣಿಗೆಯಲ್ಲಿ ನಾವು ಕೈಯಲ್ಲಿ ಪೆಟ್ರೋಲ್ ಬಾಂಬು, ತಲವಾರ ಹಿಡ್ಕೊಂಡು ಬರಬೇಕಾಗುತ್ತೆ. ಪರಿಸ್ಥಿತಿ ಕೈ ಮೀರಿದರೆ ಅದಕ್ಕೆ ಸಿದ್ದರಾಮಯ್ಯನವರು ನೇರವಾಗಿ ಹೊಣೆ ಆಗಿರ್ತಾರೆ.
ಸರ್, ಎಫ್ I R ಕೂಡ ಒಂದರಿಂದ ಇಪ್ಪತ್ಮೂರವರೆಗೂ ಹಿಂದೂಗಳಿಗೆ ಮಾಡಿದ್ದಾರೆ.
ಹೇಳಿದೆ ನಾನು ಹೇಳಿದೆ.
ಸರ್, ಈಗ ನಿನ್ನೆ bjp ಯ ಸಮನ್ವಯ ಸಭೆಯನ್ನು ನಡೀತಂತೆ, ಏನೇನಾಯ್ತು ಸರ್ ಮೀಟಿಂಗ್?
ಇವತ್ತು ಭಾರತ ಜಾಗತಿಕ ಮ ಹಂತದಲ್ಲೂ ಹಾಗೂ ರಾಷ್ಟ್ರೀಯ ಹಂತದಲ್ಲೂ ಕೂಡ ಬಹಳ ಸವಾಲುಗಳನ್ನು ಎದುರಿಸ್ತಾ ಇದೆ. ಇವತ್ತು ಪಕ್ಕದ ಬಾಂಗ್ಲಾದೇಶದಲ್ಲಿ ಒಂದು ಕಾಲು ಕೋಟಿ ಹಿಂದೂಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅವ್ರ ಮೇಲೆ ಆಕ್ರಮಣ ಆಗ್ತಿದೆ, ದೇವಸ್ಥಾನಗಳ ಮೇಲೆ ಆಕ್ರಮಣ ಆಗ್ತಿದೆ.
ರಾಹುಲ್ ಗಾಂಧಿ ಅಮೆರಿಕಕ್ಕೆ ಹೋಗಿ ಮೀಸಲಾತಿ ವಿರುದ್ಧವಾಗಿ, ದಲಿತ ಜನಾಂಗದ ವಿರುದ್ಧವಾಗಿ ಹೇಳಿಕೆಯನ್ನು ಕೊಡಲಿಕ್ಕೆ ಶುರುವಾಗಿದ್ದಾರೆ, ಭಾರತದ ವಿರುದ್ಧವಾಗಿ ಮಾತಾಡಲಿಕ್ಕೆ ಶುರುವಾಗಿದ್ದಾರೆ. ಹಾಗೆ ಕಮ್ಯುನಿಸ್ಟರು, ಮಾರ್ಕ್ಸಿಸ್ಟ್ಗಳು ಅವರು ಕೂಡ ದೇಶದೊಳಗಡೆ ಕಲಹವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇವತ್ತಿಲ್ಲೇ ಕರ್ನಾಟಕದಲ್ಲೇ ಐವನ್ ಡಿಸೋಜ ಅಂತವರು ಈ ಈ ಥರ ವ್ಯಕ್ತಿಗಳು ರಾಜಭವನದ ಮೇಲೇ ಆಕ್ರಮಣ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಮಾತುಗಳನ್ನ ಆಡ್ತಿದ್ದಾರೆ. ಅಂದರೆ ಇವತ್ತು ರಾಷ್ಟ್ರೀಯ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂಥವ್ರು ಹಾಗೂ ಸಾಂಸ್ಕೃತಿಕ ರಾಷ್ಟ್ರವಾದದಲ್ಲಿ ನಂಬಿಕೆ ಇಟ್ಕೊಂಡಿರುವಂಥವರಿಗೆ ಇವತ್ತು ಬಹಳ ದೊಡ್ಡ ಸವಾಲು, ಅಪಾಯ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸವನ್ನು ಮಾಡಬೇಕು. ಹಿಂದೂಗಳ ಮತ್ತು ರಾಷ್ಟ್ರೀಯತೆಯ ರಕ್ಷಣೆಗೋಸ್ಕರವಾಗಿ ನಾವೆಲ್ಲ ಸದಾ ಸನ್ನದ್ಧರಾಗಿರಬೇಕು. ನಮ್ಮ ಇವತ್ತು ಗ್ಲೋ ನಾವು ಬರೀ ರಾಷ್ಟ್ರ ಮಟ್ಟದಲ್ಲಿ ಅಲ್ಲ, ಗ್ಲೋಬಲ್ ಫೋರ್ಸಸ್ಸು ನಮ್ಮ ಅಗೇನ್ಸ್ಟ್ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ನಾವು ಇದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಅದರ ವಿರುದ್ಧ ಹೋರಾಡೋದಕ್ಕೆ ನಾವೆಲ್ಲ ಪ್ರಯತ್ನಿಸಬೇಕು, ಮನಸ್ಸನ್ನು ಮಾಡಬೇಕು, ಸನ್ನದ್ಧರಾಗಿರಬೇಕು. ಇದು ನಮಗೆ ನೆನ್ನೆ ಸಿಕ್ಕಿರುವಂತಹ ಸಂದೇಶ. ಆರ್ ಎಸ್ ಎಸ್ ಸದಾ ರಾಷ್ಟ್ರ ಕಟ್ಟುವಂತಹ ಚಿಂತನೆಯಲ್ಲಿರುತ್ತೆ. ರಾಷ್ಟ್ರಕ್ಕೆ ಎಕ್ಸ್ಟರ್ನಲ್ ಥ್ರೆಟ್ಗಳು ಬಂದಾಗಲೂ ಕೂಡ ಅದಕ್ಕೆ ಅದನ್ನು ತಡೆಯೋದಕ್ಕೆ, ಅದನ್ನು ಎದುರಿಸೋದಕ್ಕೆ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಿದೆ. ಈ ಹಿನ್ನೆಲೆಯಲ್ಲಿ ನಮಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟರು, ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ.
ತಾವೇನೋ ಸ್ವಲ್ಪ ಅಸಮಾಧಾನ ವ್ಯಕ್ತಪಡಿಸಿದ್ರಿ ಅಲ್ಲಿ.
ಸಿದ್ದರಾಮ
ಯಾವ ಅಸಮಾಧಾನವೂ ಇಲ್ಲ. ಕಡೆ ಬೆಂಚಲ್ಲಿ ಕೂತಿದ್ದೆ, ಕಡೆ ಬೆಂಚಲ್ಲಿ ಎಲ್ಲ ಕೇಳಿಸ್ಕೊಂಡು, ನಾನು ಆರ್ ಎಸ್ ಎಸ್ನ ಒಬ್ಬ ಶಿಸ್ತಿನ ಸಿಪಾಯಿ, ನಾನು ಬಿ ಜೆ ಪಿಯ ಕಟ್ಟಾಳು, ಎಲ್ಲದನ್ನು ಕೇಳಿಸ್ಕೊಂಡು ಅವ್ರು ಹೇಳುವಂಥದ್ದು ನಮ್ಮ ನಮ್ಮ ಒಳಿತಿಗೋಸ್ಕರವಾಗಿ, ದೇಶದ ಒಳಿತಿಗೋಸ್ಕರ ಹೇಳ್ತಾರೆ. ನನ್ನ ಬರವಣಿಗೆ ದಿನದಿಂದಲೂ ಕೂಡ ನನಗೆ ಭಾಳಷ್ಟು ಮಾರ್ಗದರ್ಶನವನ್ನು ಮಾಡಿರುವಂಥದ್ದು. ಇವತ್ತು ಬದುಕಿಲ್ಲ, ಜಯದೇವರು ನನ್ನನ್ನು ಮಾರ್ಗದರ್ಶನವನ್ನು ಮಾಡಿದವರು, ನನಗೆ ಎಷ್ಟೋ ವಿಚಾರಗಳನ್ನು ಕೊಟ್ಟಂಥವ್ರು ಅವರು, ನನ್ನ ಜ್ಞಾನವನ್ನು ವೃದ್ಧಿ ಮಾಡಿದಂಥವ್ರು ಅವರು. ಇವತ್ತು ಕೇಶವ ಕೃಪದಲ್ಲಿ ನನಗೆ ತುಂಬ ನನ್ನ ಒಂದು ಜ್ಞಾನದ ವೃದ್ಧಿಯಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ದಾರೆ. ನಾನು ಅವ್ರ ಹತ್ರ ಹೋಗಿ ಕೇಳಿಸ್ಕೊಂಡು ಬರೋದಿರುತ್ತೆ ಹೊರತು ನಾನು ಮಾತಾಡೋಂಥದ್ದು ಅವ್ರ ಅವರ ಎದುರುಗಡೆ ಏನೂ ಇರೋದಿಲ್ಲ.
ಸರಿ, ಸಿದ್ದರಾಮಯ್ಯ ಅವರ ಪ್ರಕರಣ ನ್ಯಾಯಾಲಯ ಕಾಯ್ದಿರಿಸಿದೆ ತೀರ್ಪನ್ನ. ತಾವು ಹಿಂದೆ ಸಲಹೆ ಕೊಟ್ಟಿದ್ರಿ ಒಂದು, ಅದನ್ನ ಕೊಟ್ಟು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಿದೆ. ಆ ಸಲಹೆ ಇವಾಗಲೂ ಸ್ವೀಕರಿಸಬಹುದಾ ಸಿದ್ದರಾಮಯ್ಯ ಅವರು?
ನಾನು ಅದು ಕೋರ್ಟ್ ಮುಂದೆ ಇರೋದ್ರಿಂದ ಪ್ರಕರಣ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಇದು ಕೋರ್ಟ್ ಏನು ತೀರ್ಪು ಕೊಡುತ್ತೆ ಅದನ್ನು ಕಾಯೋಣ. ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮಾಡಿರುವಂತಹ ಭ್ರಷ್ಟಾಚಾರ ಏನಿದೆ ಅದಕ್ಕೆ ಎಲ್ಲ ದಾಖಲೆಗಳು ಇದ್ದಾವೆ. ಬಳ್ಳಾರಿನಲ್ಲಿ ಚು ಬಳ್ಳಾರಿ ಚುನಾವಣೆಗೆ ಇಪ್ಪತ್ತು ಕೋಟಿ ರೂಪಾಯಿ ಹೆಂಡ ಖರೀದಿ ಮಾಡಿರೋದ್ರ ಬಗ್ಗೆ ಚ ಇ ಡಿ ಚಾರ್ಜ್ ಶೀಟ್ ಹಾಕಿದೆ. ಮನಿದು ಫುಟ್ ಪ್ರಿಂಟ್ಸು, ಹಣ ಎಲ್ಲೆಲ್ಲಿ ಹೋಗಿದೆ ಅನ್ನೋದ್ರ ಬಗ್ಗೆ ಹೆಜ್ಜೆ ಗುರುತು ಇದೆ, ದಾಖಲೆಗಳು ಸಿಕ್ಕಿದ್ದಾವೆ.
ಮುದ್ ಸಿದ್ದರಾಮಯ್ಯನವರೇ ಸದನದಲ್ಲೇ ಹೇಳಿದ್ದಾರೆ, ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೊಂಬತ್ತು ಕೋಟಿ ಅಷ್ಟೇ ಅಕ್ರಮವಾಗಿ ಪೋಲಾಗಿರುವಂಥದ್ದು ಅಂತ ಹೇಳಿದ್ದಾರೆ. ಅವರು ಒಬ್ಬ ಕಾನೂನು ಅವರು ಕಾನೂನು ಪದವೀಧರರು ಹೌದು, ಹಾಗೂ ಫೈನಾನ್ಸ್ ಮಿನಿಸ್ಟರ್ ಕೂಡ ಹೌದು. ಎನಿ ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನಿಗೆ ಫೈನಾನ್ಸ್ ಮಿನಿಸ್ಟ್ರು ತಲೆದಂಡ ಆಗಲೇಬೇಕಾಗುತ್ತೆ. ಫೈನಾನ್ಸ್ ಸೆಕ್ರೆಟರಿ, ಚೀಫ್ ಮಿನಿಸ್ಟರು ಮತ್ತು ಚೀಫ್ ಸೆಕ್ರೆಟರಿಗೆ ಈಗ ಆಲ್ರೆಡಿ ನೋಟಿಸ್ ಹೋಗಿರೋದ್ರಿಂದ ಅವರು ಈ ಪ್ರಕರಣದಲ್ಲಿ ಹಂಡ್ರೆಡ್ ಪರ್ಸೆಂಟ್.